5 ರೂಪಾಯಿ. Spoon, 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 spoon.
Hi, ನಮಸ್ಕಾರ ಎಲ್ರಿಗೂ. Welcome back to my YouTube channel. ಇವತ್ತು ನಮ್ಮ ಜೊತೆ ಯಾರಿದ್ದಾರೆ ಗೊತ್ತುಂಟ? ದಿವ್ಯ ಮತ್ತು ತೃಪ್ತಿ. ತುಂಬ ಟೈಮ್ಗಳ ನಂತರ ಇವರು ನಮ್ಮ ಜೊತೆ ಸಿಗ್ತಾ ಇದ್ದಾರೆ. ಯಾಕೆಂದರೆ ಇವರು ಕೆಲಸಕ್ಕೆಲ್ಲ ಹೋಗ್ತಾರೆ, ಹಾಗಾಗಿ ಇವರಿಗೂ ಇವತ್ತು ವೀಕ್ ಆಫ್. ಸೊ ನಮ್ಮದು ಒಂದು ಪ್ಲ್ಯಾನ್ ಇವತ್ತು ಫೋರಮ್ಮಲ್ಲಿ ಹೋಗೋಣ ಅಂತ ಡಿಸೈಡ್ ಮಾಡಿ ಇವಾಗ ಹೊರಟಿದ್ದೇವೆ. ತುಂಬ ಟೈಮ್ ಆಯಿತು ಹೀಗೆ ಸುತ್ತಾಡದೆ. ನಾವು ಮೊದಲು ಮುಂಚೆ ಎಲ್ಲ ತುಂಬ ಟೈಮ್ ಸ್ಪೆಂಡ್ ಮಾಡ್ತಿದ್ವಿ, ಹೊರಗಡೆ ಹೋಗ್ತಿದ್ವಿ ಅಥವಾ ಮನೆಗೆ ಬಂದು ಮನೆಗೆ ಆಚೆ ಹಾಗೆ ಇತ್ತು ನಮ್ಮದು. ಬಟ್ ಇವಾಗ ಇವರಿಗೂ ಟೈಮ್ ಸಿಗಲ್ಲ, ಇವರು ಕೆಲಸಕ್ಕೆ ಹೋಗ್ತಾರೆ, ತುಂಬ ಅಪರೂಪಕ್ಕೆ ಹೀಗೆ ಸಿಗೋದು. ಸೊ ಇವತ್ತು ಡಿಸೈಡ್ ಮಾಡಿ ನಾವು ಫೋರಮ್ ಮಾಲ್ಗೆಲ್ಲ ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿ ಇವಾಗ ಹೊರಟಿದ್ದೇವೆ. ಓಕೆ, ಇವಾಗ ನೋಡೋಣ ಇವತ್ತು ಫೋರಮ್ ಮಾಲ್ನಲ್ಲಿ ನಮ್ಮದೊಂದು ಸುತ್ತಾಟ ಅಷ್ಟೇ ಇವತ್ತಿನ ವ್ಲಾಗ್. ಓಕೆ, ಹೋಗೋಣಲ್ಲ.
ಸೋನಿ ಬಾರಿ ಅಪರೂಪದಾಕಲು ಮಾರೆ.
ಹಾಗೆ ನಾವೀಗ ಫೋರಮ್ ಮಾಲ್ಗೆ ರೀಚ್ ಆದ್ವಿ. ನಾವು ಎಷ್ಟು ಟೈಮ್ ಬಂದರೆ ಸಹ ನಮಗೆ ಈ ಜನ ಸಿಗ್ತಿರ್ಲಿಲ್ಲ, ಯಾರಂದರೆ ಮಿಂಚು. ಸೊ ಈ ಬೆಕ್ಕಿನ ಕಥೆಯೇ ಉಂಟು ತುಂಬ, ನಿಮಗೆ ಏನು ಗೊತ್ತಿರ್ಬೋದು, ಈ ಮಂಗಳೂರಿನವರಿಗೆಲ್ಲ ಜಾಸ್ತಿಯಾಗಿ ಗೊತ್ತಿರ್ಬೋದು ಇದರ ಸ್ಟೋರಿ, ಈ ಫೋರಮಲ್ಲಿನ ಮಿಂಚು ಯಾರಂತ. ಸೊ ನೋಡಿ, ಇದು ಇಲ್ಲಿನ ಒಂದು ಮೆಂಬರ್ ಅಂತ ಹೇಳ್ಬೋದು. ಅದಕ್ಕಾಗಿಯೇ ಇಲ್ಲಿ ಗೇಟ್ ಹತ್ರನೇ ಇದಕ್ಕೊಂದು ಸಣ್ಣದಾಗಿ ಮನೆ ಮಾಡಿದ್ದಾರೆ, ಚಂದದು ಮಿಂಚು ಹೌಸ್ ಅಂತ. ಸೊ ನೆಕ್ಸ್ಟ್ ಟೈಮ್ ಯಾರಾದರೂ ಬಂದರೆ ನೋಡ್ಬೋದು ಇಲ್ಲಿ ಮಿಂಚು ಹೌಸ್ ಅಂತ. ಸೊ ನನಗೆ ಈ ಮನೆದು ವೀಡಿಯೋಸ್ ಮಾಡಲಿಕ್ಕೆ ಮರೆತೋಯಿತು. ಸೊ ಮಕ್ಕಳು ಬೆಕ್ಕತ್ರನೇ ಆಟ ಆಡ್ತಾ ಇದ್ದರು ತುಂಬ ಹೊತ್ತು. ಹಾಗೆ ಇಲ್ಲಿ ನಾವು ಬಂದದಕ್ಕೆ ಒಂದು ಸಾರ್ಥಕ ಅಂದರೆ ಇಲ್ಲಿ ತೆಂಗಿನ ಹಬ್ಬ ಅಂತ ಕೂಡ ಒಂದು ಆಗ್ತಾ ಉಂಟು ಎಕ್ಸಿಬಿಷನ್. ಸೊ ಥರ್ಡ್ ಫ್ಲೋರಲ್ಲಿ ನೋಡ್ಬೋದು ನೋಡಿ, ತೆಂಗಿನ ಹಬ್ಬ ಅಂತ ಹೊರಗಡೆ ಎಲ್ಲ ಇಷ್ಟು ಡೆಕೋರೇಟ್ ಮಾಡಿ ಇಟ್ಟಿದ್ದಾರೆ. ಸೊ ನೋಡೋಣ ಅಂತ ನಾವು ಕೂಡ ಸೀದಾ ಥರ್ಡ್ ಫ್ಲೋರ್ಗೇನೆ ಹೋಗೋಣ ಅಂತ ಹೊರಟಿದ್ದೇವೆ. ಓಕೆ, ಥರ್ಡ್ ಫ್ಲೋರಿಗೆ ಈಗ ನಾವು ಬಂದ್ವಿ. ಆದರೆ ತೆಂಗಿನ ಹಬ್ಬ ಪ್ರಯುಕ್ತ ಇಲ್ಲಿ ರಂಗೋಲಿ ಕಾಂಪಿಟೇಷನ್ ಏನೋ ಇತ್ತೇನು ಗೊತ್ತಿಲ್ಲ ನನಗೆ. ಸೊ ಹಾಗಾಗಿ ಇಲ್ಲಿ ರಂಗೋಲಿ ಕೂಡ ಬಿಡಿಸ್ತಾ ಇದ್ದರು. ತುಂಬ ಅಚ್ಚುಕಟ್ಟಾಗಿ ನೀಟಾಗಿ ಹೂವಿಂದ ರಂಗೋಲಿ ಮಾಡ್ತಾ ಇದ್ದಾರೆ ಎಲ್ಲರೂ ಸಹ.
ತುಂಬ ರಂಗೋಲಿ ನೋಡ್ಬೋದು, ತುಂಬ ಚೆನ್ನಾಗಿದೆ. ಸೊ ಇದು ತೆಂಗಿನ ಹಬ್ಬ ಪ್ರಯುಕ್ತ ಇರ್ಬೋದು, ಯಾಕೆಂದರೆ ಅದರಲ್ಲಿ ತೆಂಗಿನ ಹಬ್ಬ ಅಂತೆಲ್ಲ ಹೆಸರೆಲ್ಲ ಬರೆದಿದ್ರು ಹೂವಿಂದ. ಹಾಗಾಗಿ ಇದು ತೆಂಗಿನ ಹಬ್ಬ ಅಂತ ಅದಕ್ಕೋಸ್ಕರ ಈ ರಂಗೋಲಿ ಕೂಡ ಕಾಂಪಿಟೇಷನ್ ಇಟ್ಟಿದ್ರೇನು. ಸೊ ನಾವು ಕೇಳಲಿಕ್ಕೆಲ್ಲ ಹೋಗಲಿಲ್ಲ, ಆದರೆ ತುಂಬ ಚೆನ್ನಾಗಿ ನೀಟಾಗಿ ಒಂದು ರಂಗೋಲಿ ಮಾಡಿದ್ದಾರೆ, ನೋಡ್ಬೋದು ನೋಡಿ, ತುಂಬ ಚೆನ್ನಾಗಿದೆ.
ಅಲ್ಲಿ ಲೋಟಸ್.
ಆಮೇಲೆ ಇಲ್ಲಿ ಸ್ವಲ್ಪ ಈಚೆ ಬಂದರೆ ಈ ಪಾತ್ರೆಗಳೆಲ್ಲ ಇತ್ತು. ಅಂದರೆ ಮೊದಲಿನ ಕಾಲದ್ದು ಈ ಹಿತ್ತಾಳೆ ತಾಮ್ರದೆಲ್ಲ ಪಾತ್ರೆ ಇರುತ್ತೆಲ್ಲ, ಸೊ ಅದು ಕೂಡ ನೋಡ್ಬೋದು ಇಲ್ಲಿ, ಅದನ್ನು ಕೂಡ ಇಟ್ಟಿದ್ರು ಇಲ್ಲಿ. ಸೊ ನೋಡಿ, ಮೊದಲಿನ ಕಾಲದ ಎಲ್ಲ ಪಾತ್ರೆಗಳಿರ್ಬೋದು, ಹಾಗೆ ರುಬ್ಬುವ ಕಲ್ಲು. ತುಂಬ ಅಪರೂಪಕ್ಕೆಲ್ಲ ಇದೆಲ್ಲ ನೋಡಲಿಕ್ಕೆ ಸಿಗುತ್ತೆ. ಇವಾಗಿನ ಕಾಲದಲ್ಲೆಲ್ಲ ಇದನ್ನೆಲ್ಲ ಬಳಕೆ ಮಾಡೋದು ಕಡಿಮೆ. ಇದೆಲ್ಲ ಮುಂಚಿನ ಕಾಲದೇ. ಸೊ ಲೋಟ ಆಗಲಿ, ಅಂಡೆ, ಕೊಡ, ತುಂಬ ವೆರೈಟಿ ವೆರೈಟಿ ಪಾತ್ರೆಗಳೆಲ್ಲ ಇತ್ತು. ಇಡ್ಲಿ ತಟ್ಟೆ ನೋಡ್ಬೋದು ನೋಡಿ, ತುಂಬ ನೀಟಾಗಿ ಇಟ್ಟಿದ್ದಾರೆ. ಸೊ ಇದು ಕೂಡ ಇತ್ತು.
ಹ್ಯಾಂಡ್ ಮೇಡ್ ಲಿಪ್ಸ್ಟಿಕ್ ಇದೆ ನೋಡಿ, ಬಿ ವ್ಯಾಕ್ಸ್ ಕೋಕೋನಟ್ ಆಯಿಲ್ ಹಾಕಿ ಮಾಡಿ ಲಿಪ್ ಬಾಮ್ ಇದೆ. ಅಲ್ಲಿ 4-5 ಶೇಡಲ್ಲಿ ಅವೈಲೇಬಲ್ ಉಂಟು.
ಎಷ್ಟು ಅದಕ್ಕೆ?
ಅದು 300.
300.
ಅದು ಲಿಪ್ ಬಾಮ್ಗಳು, ಅದು 170ಕ್ಕೆ ಬರ್ತದೆ, 170.
ಟೆಸ್ಟರ್ ಇದ್ಯಾ?
ಕಲರ್ ಬರ್ಪುಜಿ ಹೆಚ್ಚಲ್ಲ, ಟೆಸ್ಟರ್ ಇದೆ.
ಕಲರ್ ಬರ್ಪುಜಿ.
ಸ್ಮೆಲ್ ಮಾತ್ರ ಇರೆಗ್ ಮಾಯಿಶ್ಚರೈಸಿಂಗ್ ಅದೇ ಮೂರು ಉಂಟು ಆಯ್ತಾ, ಟೆಸ್ಟರ್ ಸೇಮ್ ರೆಡ್ ಬೆರಿ ಸ್ಟ್ರಾಬೆರಿ.
ಮಾಯಿಶ್ಚರೈಸಿಂಗ್ ಯಾಕೆ?
ಮೋಲ ತೊಡಕು ದಾಂಡು ಪಾಡಿಗೆ ಬರ್ಪುಂಡಿಯಾ ಪಾಡಿಗೆ.
ಸರಿ ಪಾಡು.
ದಾದ ಅವಸ್ಥೆ ಮಾರೆ ನಿನ್ನ. ಯಾವ ಯಾವ ಬರ್ಪುಂಡಿಯಾ ಅಂಚ ಲೈಟ್ ಬರ್ಪುಂಡಿ.
ಸ್ಮೆಲ್.
So we'll be having a small demonstration program on this Vidushi. Please also moving forward in Tengina Habba 2025, we have Mr. Coco Craft, Anupama Chocolates, Metal Mart, Textures, Butter But, Kailas, Kalparasa, Udupi Naturals, Cherry Blossoms, Mr. Burger, Total Tools, Vanaspati and Sri Sweets. So, ಒಂದು ಈ stalls ಮಾಡಿ. So, I request all people to visit all the stalls and ಮಸ್ತ್ ಐಟಮ್ಸ್ ಉಂಟು,
ಕೈ ಆಯ್ತಾ? P.
Mummy.
Sweets, tiffin items, artifacts, keychains, bangles, ಮಸ್ತ್ ಐಟಮ್ಸ್ ಮಾಡ್ತಾರೆ.
ಸೂಪರ್. ಹಾ.
So I request all the people to visit all the stalls and
ಒಂದೇ ಕೈ ಗೊತ್ತಾ? Spoon, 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 spoon. ಪೂರ ತಾರ ಇದಾವ ನೆಟ್ಟು ಮೊನ್ನೆ.
yes, most awaited mover, we have Mitu on the stage. Please welcome Mitu on the stage.
Guys, ದಾದ ಪನ್ನೊಂದು ಅಲ್ಪ ಸ್ನೋ ಫ್ಯಾಂಟಸಿ ಉಂಟು.
420 ಪ್ಯಾಕೆಟ್ ಬರ್ತದೆ 400. ಆ ಪ್ಯಾಕೆಟ್ 400. ಒಂಜಿ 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 ಕ್ಯಾಂಪ್
ಪ್ಯೂರ್ ಕೊಕೊನಟ್ ಆಯಿಲ್ ಕೂಡ ಗೊತ್ತಲ್ಲೇ.
100% ಪ್ಯೂರ್ ಉಂಟು. ಒಂಜೇ 1% ಆ್ಯಡ್.
ಹಾ, ಒಂದು ಪ್ಲೇಟಾ? ನಾನು ತಿರುವದ ಪ್ಲೇಟ್. ಏತು ಮಲ್ಲ ಆನೆ ತುಲಿ ಆನೆ ನನಗೆ ಎಂಚಿನ ಪನ್ಪಿನಿ ಆನೆ ಜಾತಿದ ಕುಡೊಂಜಿ ಪುದರುಂಡ ತನಿಕ್. ಏತಿಗೆ?
Unlimited, unlimited.
Unlimited. ಚೋನಲ್ಲಿ ಪತೊಂದುಂತುಗೆ ಅಲ್ಲಿ ಪತೊಂದುಂತು.
ಅಂಚ ಬುಡ್ತೀಯ.
Children good memories. Mummy, ನಿಕುಲು ಎಲ್ಲಿ ಪುನಃ ಇಂಚಿನ ಗೊಬ್ಬೊಂದಿತ್ತ?
ಇವಾಗ ಎಂಗಳು ಇಂಚ ಪೂರ ಗೊಬ್ಬೊಂದಿತ್ತ. ನಿಕಲಕ ಮೊಬೈಲ್ ಮಾತ ಮೊಬೈಲ್ ಮಾತ ತೂಪುಜ. ನಂದು ಪೂರ ಗೊಬ್ಬೊಂದಿತ್ತ. ನಾ ಇಂಚ ದೋಣಿ ಮಂತ್ ಬುಡೊಂದಿತ್ತ ಬಸ್ಸಾಗ ಮಾತ ಅಲ್ಲ. ನಿಕಲಕ ಮೊಬೈಲ್ ಪತೊಂದು ಗೊಬ್ಬೊಂದಿದ್ದ ಗೊತ್ತಿಲ್ಲ. ಮೊಬೈಲ್ ಪೂರ ಎತ್ತಿಜ. ಎಂಕುಲು ಇಂಚ ಪೂರ ಗೊಬ್ಬೊಂದಿತ್ತಾತ ಅಲ್ಲ. ಇಂಚ ಮಡಲುಡು ಒಯ್ಪುನ, ಮಡಲುಡು ಒಯ್ತೊಂದು ಪೋಪಿನ. ಮಡಲ್ ಮಡಲ್. ಆ ಅವೇ ಪಾಲೆ. ಆ ಮಡಲ್ ಹತ್ತು ಪಾಲೆ.
ಅವು ಕಂಗುದ ಮರಡು.
ಆ ಕಂಗುದ ಮರಡ್ ಒಯ್ತೊಂದು ಪೋಪಿನ. ಅಲ್ಲೇ ದುಂಬುದ ಟಿವಿ ಆಂಟನ್ ಅವಿತ್ತ ಓಡೆ ಪೋತು ನಂದದ ಅಲ್ಲ. ಅಂಚ ಕುಕ್ಕು ತಿನ್ಪ ನಮ್ಮ ಬೋಡು.
ಮಿತ್ತಾರ್ದ.
ಮಿತ್ತಾರ್ದ ಬರ ಕುಕ್ಕು ಮಿತ್ತಾರ್ದ ಅತ್ತು ಅಂದಲ್ಲ. ಈ ಪಂಡದ ಈ ಕಡೆ ಮರಟ್ ನೀರು ಆಲದ ಮರತ ಅಲ್ಲ ಅಲ್ಪ ನೀರು. ಅವು ಒಂಜಿ ಅವು ಎಂಚಿನ ಗೇಮ್?
ಸೋನಕ್ಕ.
ಐಕ್ ಪನ್ಪೇರಿ ಎಂಚಿನ ನಂದು ಪನ್ಪೇರಿ.
ಸೋನಕ್ಕ, ಅಪ್ಪಕ್ಕ.
ಕುಂಟೆ ಬೇಲೆ ಎಂಚಿನ ಪನ್ಪೇರಿ. ಅವು ಹೋಗಿ ಕುಂಟಿದನ್ನೆ ಕುಂಟಿದ ಗೊತ್ತಿಲ್ಲ. ಅವು ಹೆಂಗ್ ಗೊತ್ತಿದ್ದು ಗೊಬ್ಬರ ಗೊತ್ತುಂಡು. ಟೈರ್ ಇಂಚ ಬುಡುಂಟು.
ಮಸ್ತ್ ಮೆಮೊರಿ.
ಆ ಒಂದು ಮಸ್ತ್ ಮೆಮೊರಿ.
ಬಂಗಾರ.
ಇದು ನಮ್ಮ ಇಜಾಡಲ್ಲ ಒಟ್ರಾಸಿ ಗೊಬ್ಬೊಂದಿತ್ತದ ಇಲ್ಲಾಟ ಒಂಜಿ ಗೊಬ್ಬುನ ಅಡಿಗೆ ಮನ್ಪುನ ಒಂಜಿ.
ಅಡಿಗೆ.
ಇಂದ ಕಣ್ಣ ಮುಚ್ಚಿ. ಒಂದು ಒಂದು ಗೋಲಿ ಗೋಲಿ ಗೊಬ್ಬುನ.
ಗೋಲಿ.
ಸೂಪರ್. ಒಂಜಾತ ಮೆಮೊರೀಸ್ ರಿಯಲಿ ನೆಟ್ ಉಂಡು, ಫುಲ್ ಉಂಡು ಈ ಪಿಕ್ಚರ್.
ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಬಿರಿಯಲ್ ಮೂರು, ಒಂದು ಬಿರಿಯಲ್ ಮೂರು.
ಅವು ಇಂಚೆಯಾ?
ಅವು ಇಂಚ ಮಲ್ಪುನ ಗೊತ್ತೇ ಆಪುಜಿ.
ಯಾವ? ಅಲ್ಲ.
ನಮ್ಮ ಫೋಟೋಸ್ ದಪ್ಪುನಾಂಡ ಏತ್ ಶೋಕುದ ಪೂರ ಕೆಲ ಪ್ಲೇಸ್ ಉಂಡು ಮುಲ್ಪ ಎಡ್ಡೆ ಮಂತ್ ಸೆಟ್ ಮಂದಿತ್ತು.
ಹಾಗೆ ಫೈನಲಿ ನಾವಿಲ್ಲಿ ಫೇಮಸ್ ಫೋರಮ್ ಮಾಲಿನ ಯಾದವಸ್ ಚರ್ಮುರಿ ತಿಂದ್ವಿ, ಹಾಗೆ ಎಗ್ ಚಿಲ್ಲಿ. ಸೊ
ಯಾದವಸ್ ಚರ್ಮುರಿ ಬೆಚ್ಚಂಡ ನಿದ್ರೆ ಅರ್ಪುಣೆ ಬೆಚ್ಚ.
ಇಚ್ಚಿ ಬಾಬಾ, ತಿನ್ನೆ, ಚೋಕುಂಡು ಎಗ್.
ದುಬ್ಲಿ. ಸ್ಪೂನ್ ಒಂಜಿ ಕೇನೋಡಿ.
ಇಲ್ಲೆಯಾ ಇಲ್ಲ.
ಪಕ್ಕಡ ಕನ್ಪುಜಿ ಗೊಬ್ಬರ.
ಎಡ್ಡದ ಸರ್ಮುರಿ ತಿನ್ಯಾ. ಗದ್ದೆನ ತಿರ್ತು.
ಸೊ ಇವಾಗ ಎಲ್ಲ ಸುತ್ತಾಡಿ ತಿರುಗಾಡಿ ಮನೆಗೆ ಬಂದ್ವಿ. ಮನೆಗೆ ಸಹ ಬರುವಾಗ ಬರುವಾಗ ಮೀನು ತಂದ್ವಿ. ಸೋನಿ ಮತ್ತು ಅಪ್ಪಿಗೆ ಚಿಕನ್ ಬೇಡ ಅಂತೆ, ಚಿಕನ್ ತರೋಣ ಅಂತ ಕೇಳಿದೆ. ಆದರೆ ಚಿಕನ್ ಬೇಡ, ಮೀನು ತಗೊಳ್ಳೋಣ ಅಂತ ಹೇಳಿದರು. ಸೊ ಬರುವಾಗ ಮೀನು ತಗೊಂಡೆ. ಇವಾಗ ಫ್ರೈ ಮಾಡ್ತಿದ್ದೇನೆ. ಸೊ ಇವತ್ತಿನ ಡಿನ್ನರಿಗೆ ಸ್ಪೆಷಲ್ ಫಿಶ್ ಫ್ರೈ, ಬಂಗುಡೆ ಫ್ರೈ. ಸೊ ಇವತ್ತು ನಮ್ಮ ಮನೆಯಲ್ಲಿ ಇವರು ಗೆಸ್ಟ್, ಇವರು ವಾಲ್ಟ್ ಆಗಿದ್ದಾರೆ. ಖುಷಿ ಆಗ್ತಾ ಉಂಟು ಭಾರಿ ಅಪರೂಪಕ್ಕೆ. ಸೊ ಇವಾಗ ಊಟ ಮಾಡ್ತಿದ್ದೇವೆ. ಹಸ್ಬೆಂಡ್ ಕೂಡ ಬರುವಾಗ ಇವರಿದ್ದಾರೆ ಅಂತ ಕಬಾಬ್ ಮತ್ತು ಗೋಬಿ ಮಂಚೂರಿ, ಪನೀರ್ ಚಿಲ್ಲಿ ಎಲ್ಲ ತಗೊಂಡು ಬಂದಿದ್ದರು, ಸ್ಪೆಷಲ್ ಪಾರ್ಸೆಲ್ ಎಲ್ಲ. ಸೊ ನೋಡ್ಬೋದು. ಸೊ ಇವತ್ತು ನಮ್ಮ ಸಣ್ಣ party dinner.
Paneer chilli, paneer chilli ಬತ್ತೊಂದು ಬೈದೇರು ಕೂಡ, ಗೋಬಿ ಮಂಚೂರಿ. ಇನ್ನು ಯಾರು ವೆಜ್ ಈ ಕರೆಗೆ ಬತ್ತೊಂದು ಬೈದಿನಾರು. ಬಕ ಕಬಾಬ್, ಕಬಾಬ್ ಎಂಕ್ಲೆಗ್. ಬಕ ಎನ್ನ ಮನುಲಿದ ಸಾರು ಸೋನಿ ಮಾತ್ರ ಪಾಡ್ದು ತಿನ್ನೊಂದಿಲ್ಲ. ಎಂಕ್ಲೆ ಏರ್ಲ ಪಾಡ್ದು ತಿನ್ನೊಂದಿಲ್ಲ.
ಇಲ್ಲ.
ಆ ಪೋ ಪಾಡು. ಅಂಚೆತೆ ಎಂಕುಲು ವನಸ್ ಮಂತೊಂದುಲ್ಲ. ಸೊ ಇಡೀ ಇನ್ನಿತ ವ್ಲಾಗ್ ಎಂಡ್ ಮನ್ಪುವೆ. ನಮ್ಮ ದಿತ್ಯ ವನಸ್ ಮಂತ್ ಜೇದಲ್ ತುಲೆ ಅಲ್ಪ. ಓಕೆ, ಬಾಯ್ ಬಾಯ್ ಮನ್ಪ್ಲೆ ನಿಕುಲು ಎಲ್ಲ ತಿಕ್ಕುಗ.
Bye bye.
<laughs>